ತಟ್ ಅಂತ ಒಂದು ಸುದ್ದಿ ಹೇಳ್ತಾನು. ರಾಯರು ರೀಸೆಂಟಾಗಿ ಮಾಡಿರುವಂಥ ನನ್ನ ಒಂದು ಕ್ಲೋಸ್ ಫ್ರೆಂಡ್ ಅಂತಲೇ ಅನ್ಕೋಬೋದು. ಅವಳ ಜೀವನದಲ್ಲಿ ಆಗಿರುವಂಥ, ಆಗ್ತಿರ್ಬೇಕಾಗಿರುವಂಥ ಅನಾಹುತನ ಹೆಂಗೆ ತಪ್ಪಿಸಿದ್ರು ಅಂದರೆ, ರಾಯರು ನಿಮ್ಮ ಜೊತೆಗಿದ್ದರೆ ಈ ಥರ ಸೂಚನೆಗಳು ಸಿಗ್ತಾವ ಅಂಥೇಳಿ ಹೇಳಕ್ಕೆ ಬಂದೇನಿ. ಸೊ ವಿಡಿಯೋನ ಮಿಸ್ ಮಾಡ್ದೆ ಪೂರ್ತಿಯಾಗಿ ನೋಡ್ರಿ. ರಾಯರ ಭಕ್ತರು ಯಾರ್ಯಾರು ಅದಿರಿ, ನಿಮ್ಗೆ ಅನ್ಸತ್ತೆ ನಿಜವಾಗ್ಲೂ ಹೌದ್ಲಾ ನನ್ನ ಜೀವನದಲ್ಲಿ ಹಿಂಗೆ ಆಗಿತ್ಲಾ, ಅಥವಾ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನ ತಿಳಿಸಿರ್ತಾರೋ ನಿಮ್ಗೆ ಗೊತ್ತಾಗಿರಂಗಿಲ್ಲ ರಾಯರು ಸೂಚಿಸಿದ್ದು. ಬಟ್ ಈ ನಾ ಹೇಳಿದ ಬಳಿಕ ನಿಮ್ಗೆ ಅನ್ಸತ್ತೆ ಹೌದಲ್ಲ ಹೀಗೆಲ್ಲ ಆಗಿತ್ತಲ್ಲ ಅಂತ ಅನ್ಕೋಬೋದು. ಸೊ ಏನೇನು ಅಂಥೇಳಿ ಹೇಳ್ತೇನಂತ ಬರ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೇ ಒಂದು ಲೈಕ್ ಕೊಡ್ರಿ. ಏನಪ್ಪ ಅಂದರೆ ಅವಳು ಏನಂದರೆ ಒಂದು ಹುಡುಗನ್ನ ಪ್ರೀತಿಸ್ತಾ ಇದ್ಲು ಆಯಿತಾ. ಆದರೆ ಅವ್ರ ಮನೆಯಲ್ಲಿ ಒಪ್ಪಿಗೆ ಇರಲಿಲ್ಲ ಆ್ಯಕ್ಚುಲಿ. ಆದರೆ ಅವರು ಒಂದು ಹುಡುಗನ್ನ ನೋಡಿದರು, ಅವನ ಜೊತೆಗೆ ಇವಳ ಮದುವೆ ಮಾಡ್ಬೇಕನ್ನೋದು ಅವರ ಹೆತ್ತವರ ಕನಸಾಗಿತ್ತು. ಸೊ ಇವಳಿಗೆ ಅವನು ಇಷ್ಟ ಇರಲಿಲ್ಲ ಆ್ಯಕ್ಚುಲಿ, ಯಾಕೆಂದರೆ ಅವನು ಸರಿ ಇರಲಿಲ್ಲ, ಸ್ವಲ್ಪ ಒಂದಿಷ್ಟು ಚಟಗಳಿದ್ದು, ಹಾಗಾಗಿ ಅವ್ನು ಸರಿ ಇಲ್ಲ ಅಂಥೇಳಿ, ಅವ್ನ ಬಿಹೇವಿಯರ್ ಎಲ್ಲ ಚಲೋ ಇಲ್ಲ ಅಂಥೇಳಿ ಈಕಿ ಒಲ್ಲೆ ಅಂತಿದ್ಲು. ಸೊ ಇವಂಗ ಕೊಡದೇ ಇದ್ದರೂ ಪರವಾಗಿಲ್ಲ ನನಗೆ, ಅಂದರೆ ಇವಾಗ ಪ್ರೀತಿ ಮಾಡಿಲ್ಲ, ಅವ್ನು ಕೊಡದೇ ಇದ್ದರೂ ಪರವಾಗಿಲ್ಲ, ನಾನು ಹಿಂಗೆ ಇರ್ತೀನಿ, ಬಟ್ ಅವ್ನು ಆಗಂಗಿಲ್ಲ ಅಂತ ಹೇಳ್ತಾ ಇದ್ಲು. ಸೊ ಅವ್ರ ಮನ್ಯಾಗಿನ ಒತ್ತಾಯ ಅಂತೂ ಮಿತಿ ಮೀರಿ ಹೋಗಿತ್ತು, ಮಾನ ಮರ್ಯಾದೆ ಹೋಗುತ್ತೆ, ಈಕಿ ಇವನ ಜೊತೆಗೆ ಹೋಗ್ಬೇಕಂಥೇಳಿ ಹಿಂಗೆ ಮಾಡಾಕತ್ತಾಳ ಅಂಥೇಳಿ ಅವ್ರ ಮೈಂಡ್ ಸೆಟ್ನಾಗಿತ್ತು. ಸೊ ಅದಕ್ಕಾಗಿ ಬಲವಂತವಾಗಿ ಅವನ ಜೊತೆ ಮದುವೆ ಮಾಡೋಕೆ ಟ್ರೈ ಮಾಡಾಕತ್ತಿದ್ರು. ಸೊ ಹಿಂಗೆ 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 ಭಾಳ ದಿನ ಹೊಂಟಿತ್ತಿದ್ದ. ಆದ್ರೆ ಏನಂದ್ರೆ ಆಕಿ ನನಗೆ ಕೇಳಿದ್ಲು ಅವಾಗ, ಏನಂದ್ರೆ ಏನು ಮಾಡ್ಬೇಕು ಹಿಂಗೆ ಅಂಥೇಳಿ ಕೇಳಿದಾಗ ನಾನು ಏನು ಹೇಳಿದೆ, ನಾನೇನು ಹೇಳಲಿಲ್ಲ ಆ್ಯಕ್ಚುಲಿ. ಏನಂದರೆ ಜಸ್ಟ್ ರಾಯರ್ ನೆನೆಸ್ಕೋತ ಬಾ, ಏನೂ ಆಗಂಗಿಲ್ಲ, ಒಳ್ಳೇದಾಗತ್ತಂತ ಇಷ್ಟ ಹೇಳಿದ್ದು ಆಕಿಗೆ. ಆಕಿ ದಿನಾ ರಾಯರಿಗೆ ಎಷ್ಟು ಭಕ್ತಿಯಿಂದ ಕೇಳ್ತಾ ಇದ್ಲು ಅಂದ್ರೆ ನಿಜವಾಗ್ಲೂ ಅವಳಂಥ ಭಕ್ತಿ ನನಗೂ ಕೂಡ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ಬೋದು. ತುಂಬ ಭಕ್ತಿ ಮಾಡ್ತಿದ್ಲು ಅವಳು ಯಾವಾಗಲೂ. ನೋಡ್ತಿದ್ರೇ ಗೊತ್ತಾಗುತ್ತೆ ಒಬ್ರು ಹೆಂಗಿರ್ತಾರೆ ಅಂಥೇಳಿ. ಆ್ಯಕ್ಚುಲಿ ಅವಳು ನಿಜವಾಗ್ಲೂ ತುಂಬಾ ತುಂಬ ಭಕ್ತಿ ಮಾಡ್ತಿದ್ಲು. ಎಲ್ಲ ದೇವರು ಅಷ್ಟೇ ಅವಳಿಗೆ, ರಾಮ, ಕೃಷ್ಣ ಮತ್ತು ಆಂಜನೇಯ ಸ್ವಾಮಿ ತುಂಬ ಇಷ್ಟಪಡ್ತಾಳೆ, ರಾಧಾರಾಣಿ ತುಂಬ ಇಷ್ಟಪಡ್ತಾಳೆ ಅವ್ರನ್ನ. ಯಾರನ್ನೇ ಆದ್ರೂ ಅವಳು, ಯಾರನ್ನೇ ಅನ್ನೋಕ್ಕಿಂತ ಹೆಚ್ಚಾಗಿ ರಾಧಾರಾಣಿ, ಆಮೇಲೆ ಕೃಷ್ಣ, ಆಮೇಲೆ ರಾಮ ದೇವರಾಗಿರ್ಬೋದು, ಆಂಜನೇಯ, ನಾನು ನೋಡಿರೋ ಹಂಗೆ ಲಾಸ್ಟಿಗೆ ಬಂದ್ರೆ ರಾಯರನ್ನ ತುಂಬಾ ಭಕ್ತಿಸ್ತಿದ್ಲು. ಅಷ್ಟೊಂದು ಭಕ್ತಿ ನಿಜವಾಗ್ಲೂ ವಿಚಿತ್ರ ಅನಿಸ್ತೈತಿ ಒಂದೊಂದು ಸಾರಿ ಅದನ್ನು ಕೇಳ್ತಾ ಇದ್ರೆ. ಸೊ ಹಂಗಿರ್ಬೇಕಾದ್ರೆ ಅವಳಿಗೆ ಮೋಸ ಆಗಕ್ಕೆ ಯಾವ ದೇವ್ರು ತಾನೇ ಬಿಡ್ತಾರ ಅಲ್ವಾ? ಹಾಗಾಗಿ ಏನಾಯ್ತಂದರೆ ಅವಳನ್ನು ಒತ್ತಾಯಪೂರ್ವಕವಾಗಿ ಈಕಿ ಏನು ಮಾಡ್ಕೋತಿದ್ಲು, ಏನಾಗ್ತಿತ್ತು ಅಂದ್ರೆ ಅವಳು ಹೇಳಿದ್ಲು, ಅವನ ಜೊತೆ ಏನಾದರೂ ಮದುವೆ ಮಾಡಿದರೆ ನಾನು ಬದುಕಿ ಉಳಿಯಂಗಿಲ್ಲ, ನಾನು ಅಲ್ಲೇ ಸತ್ತೋಗ್ತೀನಿ ಅಂತಾನೆ ಹೇಳಿದ್ಲು ಅವಳು. ಸೊ ಹಾಗಾಗಿ ರಾಯರಿಗೆ ತುಂಬ ಕೇಳ್ಕೊತಾ ಇದ್ಲು ಕೂಡ. ಮತ್ತು ಏನಾಯ್ತಂದರೆ ಮದುವೆ ಎಲ್ಲ ಸಿದ್ಧ ಆಯಿತು, ಆಲ್ಮೋಸ್ಟ್ ಎಲ್ಲ ಎಂಗೇಜ್ಮೆಂಟ್ ಎಲ್ಲ ಮುಗಿಸಿ ಅವನ ಜೊತೆಗೆ ಮದುವೆನೇ ಫಿಕ್ಸ್ ಮಾಡಿಬಿಟ್ರು ಆಲ್ರೆಡಿ. ಅವಾಗ ಏನಾಯ್ತಂದ್ರೆ ಅವಳಿಗಂತೂ ಒಂಚೂರು ಇಷ್ಟನೇ ಇರಲಿಲ್ಲ. ಬಟ್ಟೆ ಶಾಪಿಂಗು, ತಾಳಿ ಶಾಪಿಂಗು ಎಲ್ಲ ಇರತ್ತಲ್ಲ ಮದುವೆ ಮುಂಚೆ, ಆಲ್ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಾಗಿತ್ತಂದರೆ ಅವಳದು ತಾಳಿ ಸೆಲೆಕ್ಷನು ಹುಡುಗ ಏನಂದಿದ್ದಂತೆ, ಅವಳ ಜೊತೆಗೆ ಹೋಗ್ಬಿಟ್ಟು ನಾನೇ ತಾಳಿ ತರ್ತೀನಿ ಅಂತ ಹೇಳಿದಂತೆ. ಸೊ ಹಂಗೆ ಹೇಳ್ಕೊಂಡು ಅವನ ಮನೆಯಿಂದ ಹೊರಟು ಬಂದು ಇವಳಿಗೆ ಕೇಳಿದಾನ, ತಾಳಿ ತರಕ ನೀನೇ ಸೆಲೆಕ್ಟ್ ಮಾಡಬೇಕು, ನಾನೇ ತಗೊಳ್ಬೇಕು ನನ್ನ ಕಡೆಯಿಂದ ಅಂಥೇಳಿ ಬಲವಂತ ಮಾಡ್ಯಾನ. ಈಕಿ ಹೋಗಾಕ ಒಪ್ಪಿಲ್ಲ ಆ್ಯಕ್ಚುಲಿ. ಆದ್ರೂ ತುಂಬ ಬಲವಂತ ಮಾಡ್ಯಾನ. ಇವ್ರ ಮನ್ಯಾಗೂ ಇಲ್ಲಿ ಹೋಗು ಹೋಗು ಅಂಥೇಳಿ ತುಂಬ ಒತ್ತಾಯದಿಂದ ಇವಳನ್ನ ಕಳಿಸ್ತಾರಂತ. ಕಳಿಸಿ ಹೋಗ್ತಾರೆ ಇಬ್ಬರು ಕಾರ್ಗಡೆ ತಾಳಿ ಸೆಲೆಕ್ಷನ್ಗೆ ಹೋಗ್ತಿರ್ತಾರೆ. ಸೊ ಇವಳನ್ನ ಒಂದು ರೋಡ್ ಸೈಡ್ ಜ್ಯೂಸ್ ಅಂಗಡಿ ಹತ್ರ ಸ್ಟಾಪ್ ಮಾಡಿರ್ತಾರೆ ಗಾಡಿ, ಯಾಕಂದ್ರೆ ಜ್ಯೂಸ್ ಕುಡಿಲಾಕ. ಅವಳಿಗೆ ಇಷ್ಟನೇ ಇರಂಗಿಲ್ಲ, ಬೇಡ ಅಂದರು ಇಲ್ಲ ಬಲವಂತದಿಂದ ಗಾಡಿ ಸ್ಟಾಪ್ ಮಾಡ್ತಾನಂತೆ. ಆ್ಯಕ್ಚುಲಿ ಜ್ಯೂಸ ಅವಳು ಅದೇನು ಅಂಗಡಿ ಇರತ್ತಲ್ಲ ಅಲ್ಲೇ ಕೂತ್ಕೊಂಡು ಕುಡಿತಿರ್ತಾಳಂತ. ಇವನು ಏನೋ ಕಾಲ್ ಬಂತು ಅಂತ ಜ್ಯೂಸ್ ಅದೇನು ಗ್ಲಾಸ್ ಇರತ್ತಲ್ಲ ಕೈಯಲ್ಲಿ ಹಿಡ್ಕೊಂಡೇನೆ ರೋಡ್ ಸೈಡ್ ಅಂದ್ರೆ ಒಂದು ಸ್ವಲ್ಪ ರೋಡ್ ಮೇಲೆ ಲಾಸ್ಟು ಅದೇನು ಗೆರೆ ಇರತ್ತಲ್ಲ ಒಂದು ವೈಟ್ ಕಲರ್ದು, ಅದ್ರ ಹತ್ರನೇ ಇದ್ರಂತೆ. ಅಲ್ಲೇ ನಿಂತ್ಕೊಂಡು ಕುಡಿತಿದ್ದ. ಅಂದರೆ ರೋಡ್ ಬಿಟ್ಬಿಟ್ಟು ಒಂದು ಸ್ವಲ್ಪ ಔಟ್ ಸೈಡ್ ಹಾಕಿರ್ತಾರಲ್ಲ ಜ್ಯೂಸ್ ಅಂಗಡಿನ, ಅಲ್ಲಿ ಅವಳು ಕೂತ್ಕೊಂಡು ಕುಡಿಯತ್ತಾಳ. ಅವ ಅದ್ರ ಮುಂದ್ಗಡೆನೆ ಶಾಪ್ ಮುಂದ್ಗಡೆನೆ ಅದು ವೈಟ್ ಲೈನ್ ಮೇಲೆ ನಿಂತ್ಕೊಂಡು ಜ್ಯೂಸ್ ಕುಡಿತಿರ್ತಾನಂತ. ಕಾರು ಎಲ್ಲಿಂದ ಬತ್ತೋ ಹೆಂಗೆ ಬತ್ತೋ ಗೊತ್ತೇ ಆಗಲಿಲ್ಲ. ಆ್ಯಕ್ಚುಲಿ ಕಾರು ಅವನ್ನ ಗುದ್ದಿದ ರಭಸಕ್ಕೆ ಏನಾಗಿದೆ ಅಂದರೆ ಅವನು ಒಂದೆಷ್ಟೋ ಒಂದು 15-20 ಫೂಟು ಅಂತ ಹೇಳ್ತಾರೆ, ಅಷ್ಟು ದೂರ ಹೋಗಿ ಬಿದ್ದಿದ್ದಂತೆ. ಒಂದು ಅಲ್ಲಿ ಬಾಜು ಇರುವಂಥ ಬೇರೆ ಒಂದು ಹೊಲಕ್ಕೆ ಹೋಗಿ ಬಿದ್ದಿರ್ತಾನೆ. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಬಂಡೆ ಕಲ್ಲುಗಳೆಲ್ಲ ಇದ್ವು ಅಂತ, ಸಿಕ್ಕಾಪಟ್ಟೆ ಕಲ್ಲು, ಏನು ಬೆಳೆ ಮಾಡದೇ ಇರುವಂಥ ಜಾಗದಾಗ ಅಂತಲ್ಲಿ ಹೋಗಿ ಬೀಳಾನ. ಅವಂಗ ತಲೆಗೆ ಬಲವಾಗಿ ಏಟು ಬೀಳತ್ತ ಗುದ್ದಿದ ರಭಸಕ್ಕೆ. ಆ್ಯಕ್ಚುಲಿ ಅವನ ಮುಖ ಎಲ್ಲ ನೋಡೋಕೆ ಆಗ್ತಿರಂಗಿಲ್ಲ, ಆ ರೀತಿ ಒಡೆದು ಛಿದ್ರ ಛಿದ್ರ ಆಗಿರತ್ತಂತ. ಅವನು ಸ್ಪಾಟ್ ಮೇಲೆ ಡೆತ್ ಆಕ್ಕನ. ಸೊ ಇದರಿಂದ ತಿಳ್ಕೊಬೇಕಾಗಿರೋದು ಏನಂದರೆ, ನಮಗೆ ಕೊಡಬೇಕಾಗಿರೋದನ್ನು ದೇವ್ರು ಹೆಂಗಾದರೂ ನಮಗೆ ಕೊಟ್ಟೇ ಕೊಡ್ತಾನೆ. ನಾವು ಏನಾದರೂ ಬಲವಂತದಿಂದ ಇದನ್ನು ಮಾಡಕ್ಕೆ ಹೋದರೆ ಯಾವತ್ತೂ ಸಿಗಂಗಿಲ್ಲ ಅದಂಥೇಳಿ ಇಲ್ಲಿ ಒಂದು ನೀತಿ ಪಾಠ ಅರ್ಥ ಆಯಿತು. ಇನ್ನೊಂದು, ಒಬ್ಬರಿಗೆ ಅವ್ರನ್ನ ತುಂಬ ನಂಬಿದಾರೆ ಅಂದರೆ ಒಳ್ಳೇದು ಮಾಡಕ್ಕೆ ನಿಂತ್ರೆ ದೇವರು ಕೆಟ್ಟದಾಗಕ್ಕೆ ಯಾವತ್ತೂ ಬಿಡಂಗಿಲ್ಲ. ಸೊ ಅವನು ಸಾಯ್ತಾನಂತನೂ ಅಲ್ಲ, ಅವನ ಬಿಹೇವಿಯರ್ ಕೆಟ್ಟ ಇತ್ತ ಅಂತನೂ ಗೊತ್ತಾಗಲಿಲ್ಲ, ಏನಕ್ಕೋ ಗೊತ್ತಿಲ್ಲ. ಒಟ್ಟು ಅವಳ ಜೀವನದಲ್ಲಿ ಕೆಟ್ಟದಾಗಕ್ಕೆ ದೇವ್ರು ಬಿಡಲಿಲ್ಲ ಆಲ್ರೆಡಿ.
ಅಲ್ಲಿಗೆ ನಿಲ್ಲಿಸ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಂದೊಂದು ಘಟನೆನ ಜೀವನದಲ್ಲಿ ರಾಯರು ಕೊಡ್ತಾರೆ ನೋಡಿ, ನಾವು ಅರಗಿಸ್ಕೊಳ್ಳೋಕ್ಕೂ ಆಗಂಗಿಲ್ಲ ಒಂದೊಂದು ಸಾರಿ, ಆ ರೀತಿ ಆಗಿಬಿಡತ್ತೆ. ಪ್ರತಿಯೊಂದು ವಿಚಾರದಾಗ ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಕತಿ. ನಮ್ಮ ನಿರ್ಣಯ ಒಂದಾದ್ರೆ ದೇವ್ರ ನಿರ್ಣಯನ ಒಂದಾಗಿರ್ತೈತಿ. ಸೊ ದೇವ್ರ ವಿರುದ್ಧ ಹೋಗಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೊ ಗಟ್ಟಿಯಾಗಿ ನಾವು ಅವನ ಪಾದ ಹಿಡಿದಿದ್ರೆ ಗಟ್ಟಿಯಾಗಿ ನಮ್ಮ ಹಿಂದೆ ಶ್ರೀರಕ್ಷೆಯಾಗಿ ಅವ್ನು ನಿಂತ್ಕೋತಾನ ದೇವ್ರಂತ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಇನ್ಫಾರ್ಮೇಷನ್ ತಲುಪಿಸೋದಿತ್ತು ರಾಯರ ಬಗ್ಗೆ. ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ಇದಷ್ಟು ಥರ ಹಲವಾರು ವಿಡಿಯೋಗಳನ್ನ ಶೇರ್ ಮಾಡೀನಿ, ತಪ್ಪದೇ ನೋಡಿ ಕಮೆಂಟ್ ಮಾಡಿ. ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ಗುರುಭ್ಯೋ ನಮಃ. Thank you all.